Darshan ವಿಚಾರದಲ್ಲಿ, darshan ಕೇಸಿನ ವಿಷಯದಲ್ಲಿ ದೊಡ್ಡದೊಂದು ಸುದ್ದಿ ಬ್ರೇಕ್ ಆಗ್ತಾ ಇದೆ. ದೊಡ್ಡದೊಂದು ಬೆಳವಣಿಗೆ ನಡೆಯುವ ಲಕ್ಷಣಗಳು ಕಾಣಿಸ್ತಾ ಇದೆ. ನಾವು ಆರಂಭದಿಂದಲೂ ಹೇಳ್ತಾ ಇದ್ದೀವಿ, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರುವುದಕ್ಕೆ ಹಲವರು ಪ್ರಯತ್ನ ಪಟ್ಟರು, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಹತ್ರ ಯಾರೂ ಬರಬೇಡಿ ಅಂತ ಸಿದ್ದರಾಮಯ್ಯನವರು ಖಡಕ್ಕಾಗಿ ಹೇಳಿ ಕಳಿಸಿದ್ರು. Law will take its own course. ತನಿಖೆ ನಡೀತಾ ಇದೆ, ಯಾರು ಏನು ತಪ್ಪು ಮಾಡಿದ್ರು ಅವರ ತಪ್ಪಿಗೆ ತಕ್ಕನಾದ ಶಿಕ್ಷೆಯನ್ನ ಅನುಭವಿಸ್ಲಿ ಅಂತ ಮುಖ್ಯಮಂತ್ರಿಗಳು ಹೇಳಿ ಕಳಿಸಿದ್ದಾರೆ ಅಂತ. ಈಗ ಬರ್ತಾ ಇರುವ ಸುದ್ದಿ, ಆ ಒತ್ತಡ ತರ್ತಾ ಇದ್ದ ಗ್ಯಾಂಗ್ ಕೊನೆ ಪಕ್ಷ ಎಸ್ ಪಿ ಪಿಯನ್ನ ಬದಲಾವಣೆ ಮಾಡಿ ಅಂತ ಕೇಳ್ತಾ ಇದ್ದಾರಂತೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಪ್ರಸನ್ನ ಕುಮಾರ್ರನ್ನ ನೇಮಿಸಿ ಸರ್ಕಾರ ಆದೇಶ ಹೊರಡಿಸಿತ್ತು. ಅವರ ಬದಲಾವಣೆಗೆ ಮುಖ್ಯಮಂತ್ರಿಗಳ ಮೇಲೆ ತೀವ್ರವಾದ ಒತ್ತಡ ಬರ್ತಾ ಇದೆಯಂತೆ. ಪ್ರಸನ್ನ ಕುಮಾರ್ ಯಾರ ಮಾತನ್ನು ಕೇಳೋದಿಲ್ಲ, ನಿಯಮದಂತೆ ನಡೆದುಕೊಳ್ತಾರೆ. ಅವರನ್ನ ಬದಲಾಯಿಸಿ ಇಷ್ಟು ಮಾಡಿಕೊಟ್ರೆ ಸಾಕು, ಇನ್ನೇನು ನಾವು ನಿಮ್ಮನ್ನು ಕೇಳೋದಿಲ್ಲ. ಎಸ್ ಪಿ ಪಿ ಬದಲಾವಣೆ ಆದ್ರೆ ನಿಮಗೇನ್ ಕೆಟ್ಟ ಹೆಸರು ಬರೋದಿಲ್ಲ, ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಪ್ರೆಷರ್ ಅಂತೆ ಮುಖ್ಯಮಂತ್ರಿಗಳ ಮೇಲೆ. ಗೊತ್ತಿಲ್ಲ ಮುಖ್ಯಮಂತ್ರಿಗಳು ಈ ಪ್ರೆಷರ್ಗೆ ಮಣದಿದಾರೋ ಇಲ್ಲವೋ ಅಂತ. ಕೆಲವು ಮೂಲಗಳು ಹೇಳ್ತಾ ಇರೋದು ಇವತ್ತು ರಾತ್ರಿ ಎಸ್ ಪಿ ಪಿ ಬದಲಾವಣೆ ಆದ್ರೂ ಆಶ್ಚರ್ಯ ಇಲ್ಲ. ಪ್ರಸನ್ನ ಕುಮಾರ್ ಬದಲಿಗೆ ಬಿ ಎನ್ ಜಗದೀಶ್ ಹೆಸರು ಕೇಳಿ ಬರ್ತಾ ಇದೆ. ಬಿ ಎನ್ ಜಗದೀಶ್ ಅಥವಾ ಭಾನುಪ್ರಕಾಶ್ ಎಸ್ ಪಿ ಪಿ ಆಗ್ತಾರಾ?
ಈ ಪ್ರಕರಣದಲ್ಲಿ ಸರ್ಕಾರ ದರ್ಶನ್ಗೆ ಸಹಾಯ ಮಾಡಬೇಕು ಅಂತ ಓಡಾಡ್ತಾ ಇದ್ದವರೇ ಮುಖ್ಯಮಂತ್ರಿಗಳ ಮೇಲೆ ವಿಪರೀತ ಒತ್ತಡ ತರ್ತಾ ಇದ್ದಾರೆ, ಎಸ್ ಪಿ ಪಿ ಚೇಂಜ್ ಮಾಡಿ ಅಂತ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. Special public prosecutor Prasanna Kumar ಬೇಡ ಅಂತ ಮುಖ್ಯಮಂತ್ರಿಗಳ ಎದುರು ಗಿಡಗಿಡಾಯಿಸ್ತಾ ಇದ್ದಾರಂತೆ, ಬದಲಾಯಿಸಿ ಕೊಡಿ ಬದಲಾಯಿಸಿ ಕೊಡಿ ಅಂತ. ಯಾಕೆ ಬದಲಾಯಿಸಬೇಕು ಅಂದ್ರೆ ಅವ್ರು ಹೇಳೋದು ಪ್ರಸನ್ನ ಕುಮಾರ್ ಯಾರ ಮಾತು ಕೇಳೋದಿಲ್ಲ, ಯಾರ ಮಾತನ್ನು ಪ್ರಸನ್ನ ಕುಮಾರ್ ಕೇಳೋದಿಲ್ಲ, ಬೇರೆ ಅವರನ್ನು ಎಸ್ ಪಿ ಪಿ ಮಾಡಿ. ಹೆಸರುಗಳ ಸಜೆಷನ್ ಇದೆ, ಬಿ ಎನ್ ಜಗದೀಶ್ ಅಥವಾ ಭಾನುಪ್ರಕಾಶ್ ಇಬ್ಬರಲ್ಲೊಬ್ಬರನ್ನ ಮಾಡಿ. ಇದುವರೆಗೂ ಮುಖ್ಯಮಂತ್ರಿಗಳು ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡುವುದಕ್ಕೆ ಒಪ್ಪಿಲ್ಲ. ಇಡೀ ಪ್ರಕರಣ ಇಷ್ಟು ಗಟ್ಟಿಯಾಗಿ ಟೈಟ್ ಆಗಿ ಹೋಗ್ತಾ ಇರೋದಕ್ಕೆ ಐವರು ಕಾರಣಕರ್ತರು ಅಂತ ಒಂದು ಎಪಿಸೋಡು ಮಾಡಿದ್ವಿ ನಾವು. ಒಂದು ಡಿ ಸಿ ಪಿ ಗಿರೀಶ್, ಇನ್ನೊಂದು ಎ ಸಿ ಪಿ ಚಂದನ್, ಮುಖ್ಯಮಂತ್ರಿಗಳ ಸ್ವತಃ, ಜೊತೆಗೆ ಈ ಪ್ರಸನ್ನ ಕುಮಾರ್, ಪ್ರಸನ್ನ ಕುಮಾರ್ ಸಹ, ಜೊತೆ ಕಮಿಷನರ್ ದಯಾನಂದ್. ಈ ಐದು ಜನ ಈ ಕೇಸ್ಗೊಂದು ನ್ಯಾಯ ಕೊಡಿಸ್ತಾರೆ ಅಂತ ಹೇಳಿದ್ವಿ. ಪ್ರಸನ್ನ ಕುಮಾರ್ ಹತ್ತು ವರ್ಷ C B I, E D, N I A ಕೇಸ್ಗಳನ್ನು handle ಮಾಡಿದವರು, ನೋ ಕಾಂಪ್ರಮೈಸ್ ಲಾಯರ್. ಪ್ರಸನ್ನ ಕುಮಾರ್ರನ್ನ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಾಡಿ ಸರ್ಕಾರ ಆದೇಶ ಹೊರಡಿಸಿದಾಗ ನಾನೇ ಹೇಳಿದೆ, ಬೆಸ್ಟ್ ಡಿಸಿಷನ್ ಇದು ಅಂತ, ಅತ್ಯದ್ಭುತವಾದ ನಿರ್ಧಾರ ಅಂತ ಹೇಳಿದ್ದೆ ನಾನು. ಈಗ ನೋಡಿದ್ರೆ ಪ್ರಸನ್ನ ಕುಮಾರ್ ಬೇಡ, ಅವರನ್ನ ಬದಲಾಯಿಸಿ ಅಂತ ಮುಖ್ಯಮಂತ್ರಿಗಳ ಮೇಲೆ ತೀವ್ರವಾದ ಒತ್ತಡ ಬರ್ತಾ ಇದೆ ಅನ್ನುವ ಮಾಹಿತಿ. ಪ್ರಸನ್ನ ಕುಮಾರ್ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಒಂದ್ಸಲ ಹೋಗಿ ಮಾಹಿತಿಯನ್ನು ತಗೊಂಡಿದ್ರು, ಕೇಸಿನ ಬೇಸಿಕ್ ಇನ್ಫಾರ್ಮೇಶನ್ ತಗೊಂಡಿದ್ರು. ಕಸ್ಟಡಿಯನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂತ ಕಾಮಾಕ್ಷಿಪಾಳ್ಯ ಪೊಲೀಸರು ಅಪ್ಲಿಕೇಶನ್ ಹಾಕಿದಾಗ ಅದರ ಪರವಾಗಿ ಪ್ರಸನ್ನ ಕುಮಾರ್ ಈಗಾಗಲೇ ವಾದ ಮಾಡಿ ಕಸ್ಟಡಿಯನ್ನು ಎಕ್ಸ್ಟೆಂಡ್ ಮಾಡಬಾರದು, ದರ್ಶನ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ವಾದ ಮಾಡಿದ darshan ಪರ ವಕೀಲರ ವಾದವನ್ನು ಸರಿಸಿ ಹಿಂದೆ ಸರಿಸಿ ಯಶಸ್ವಿಯಾಗಿ ಪೊಲೀಸ್ ಕಸ್ಟಡಿಗೆ darshan ಮತ್ತು ಇತರರನ್ನ ಕೊಡಿಸುವಲ್ಲಿ ಪ್ರಸನ್ನ ಕುಮಾರ್ ಯಶಸ್ವಿಯಾಗಿದ್ದಾರೆ. ನೋ ಕಾಂಪ್ರಮೈಸ್ ಕ್ಯಾರೆಕ್ಟರಿನ ಅಡ್ವೊಕೇಟ್ ಇವರು. ಇವರನ್ನ ಬದಲಾಯಿಸಲಾಗುತ್ತಾ?
ಇದುವರೆಗೂ ಮುಖ್ಯಮಂತ್ರಿಗಳು ಯಾರ ಒತ್ತಡಕ್ಕೂ ಮಣಿದಿಲ್ಲ, ಈ ಒತ್ತಡಕ್ಕೆ ಮಣಿತಾರ? ಕುತೂಹಲ ಇದೆ. ನಮ್ಮ ಕೋರ್ಟ್ ಬೀಟ್ ರಿಪೋರ್ಟರ್ ರಮೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ತುಂಬಾ ಪ್ರೆಷರ್ ಇದೆಯಂತೆ ಮುಖ್ಯಮಂತ್ರಿಗಳ ಮೇಲೆ ಎಸ್ ಪಿ ಪಿ ಬದಲಾವಣೆ ಮಾಡಿ ಅಂತ.
ಖಂಡಿತ ಅಜಿತ್, ನಮಗೆ ಸಿಗ್ತಾ ಇರುವಂತ ಖಚಿತ ಮಾಹಿತಿಗಳಲ್ಲಿ ಸರ್ಕಾರ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದೆ ಮತ್ತೆ ಯಾರನ್ನೆಲ್ಲ ಸಂಪರ್ಕ ಮಾಡಿ ನೀವು ಇದರಲ್ಲಿ ಎಸ್ ಪಿ ಪಿ ಆಗಿ ಅನ್ನುವಂತ ಒಂದಷ್ಟು ಮನವಿಯನ್ನ, ಆದ್ರೆ ಅವರ ಜೊತೆ ಮಾತುಕತೆ ಮಾಡಿದೆ ಅನ್ನುವಂತ ಒಂದಷ್ಟು ಖಚಿತ ಮಾಹಿತಿಗಳು ನಮಗೆ ಸಿಗ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಪ್ರಸನ್ನ ಕುಮಾರ್ ಅವ್ರನ್ನ ನೇಮಕ ಮಾಡಿದಂತ ಸಂದರ್ಭದಲ್ಲಿ darshan ಅಂಡ್ ಗ್ಯಾಂಗ್ ಈ ಕೇಸಲ್ಲಿ ಏನು ಕೊಲೆ ಮಾಡಿದ್ದಾರೆ ಅನ್ನುವಂತ ಆರೋಪಗಳಿದೆ, ಅದಕ್ಕೆ ಸಿಕ್ಕಿರುವಂತಹ ಸಾಕ್ಷಿಗಳಿದೆ, ಅದನ್ನ ಸಮರ್ಥವಾಗಿ ಕೋರ್ಟ್ನಲ್ಲಿ ವಾದಿಸುವಂತ ಅತ್ಯದ್ಭುತವಾದಂತ ವಕೀಲರನ್ನ ನೇಮಕ ಮಾಡಿದ್ದಾರೆ ಅನ್ನುವಂತ ಅಭಿಪ್ರಾಯಗಳು ಅಂದ್ರೆ ಸಾಕಷ್ಟು ಏನೋ ವಕೀಲರ ವಲಯದಲ್ಲಿಯೇ ಕೇಳಿ ಬಂದಿತ್ತು.
ಎಸ್,
ಯಾಕಂದ್ರೆ ಅವ್ರಿಗಿರುವಂತ ಹಿಸ್ಟ್ರಿ ಅಂತದ್ದು ಕಳೆದ ಹತ್ತು ವರ್ಷಗಳಿಂದ C B I, N I A, E D ಅಂತಹ ಕೇಂದ್ರ ತನಿಖಾ ಸಂಸ್ಥೆಗಳಲ್ಲಿ ಅವರು ಎಸ್ ಪಿ ಪಿ ಆಗಿದ್ದಾರೆ. ಅಂದ್ರೆ ಅವ್ರು ಇರುವಂತ ಅವ್ರಿಗಿರುವಂತಹ ಒಂದು ಸಕ್ಸಸ್ ರೇಟ್ ಆ ಮಟ್ಟಕ್ಕಿದೆ. ಮತ್ತೆ ಅವ್ರಿಗಿರುವಂತದ್ದು ಏನಂದ್ರೆ ಅವ್ರು ಯಾವುದೇ ಮುಲಾಜಿಗೆ ಒಳಗಾಗೋದಿಲ್ಲ, ಒತ್ತಡಕ್ಕೆ ಒಳಗಾಗೋದಿಲ್ಲ, ಹಣದ ಆಮಿಷಕ್ಕೂ ಕೂಡ ಯಾವುದು ಒತ್ತ ಒಳಗಾಗೋದಿಲ್ಲ. ಅಂತಹ ಒಂದು ಕೆಲಸ ಅಷ್ಟೇ. ಅಂದ್ರೆ ಏನು ಸಾಕ್ಷಿಗಳಿದೆ, ಈ ಕೇಸ್ ಎಷ್ಟಿದೆ ಅಷ್ಟನ್ನ ನೋಡುವಂತಹ ಒಬ್ಬ ವಕೀಲರನ್ನ ನೇಮಕ ಮಾಡಿರುವಂತದ್ದು ಅತ್ಯದ್ಭುತವಾದಂತಹ ಆಯ್ಕೆ ಆಗಿದೆ ಈ ಕೇಸಲ್ಲಿ. darshan ಅಂಡ್ ಗ್ಯಾಂಗ್ ಮುಂದೆ ಈ ಕೇಸಲ್ಲಿ ತಪ್ಪಿಸ್ಕೊಳ್ಳುವಂತ ಅದು ಇಲ್ವೇ ಇಲ್ಲ.
ಇನ್ಫ್ಯಾಕ್ಟ್ ಕೊಲೆಯಾದ ರೇಣುಕಾ ಪ್ರಸಾದ್ ತಂದೆ ತಾಯಿ ಮತ್ತು ಆತನ ಪತ್ನಿ ಬಂದು ಪೊಲೀಸ್ ಕಮಿಷನರ್ನ ಭೇಟಿಯಾದಾಗ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಸರ್ಕಾರ ಗಟ್ಟಿಯಾಗಿದೆ, ಪ್ರಸನ್ನ ಕುಮಾರ್ ಅಂತ ಅತ್ಯದ್ಭುತ ವಕೀಲರನ್ನ ಎಸ್ ಪಿ ಪಿ ಮಾಡಿದೆ ಸರ್ಕಾರ, don't worry ಅಂತ ಹೇಳಿ ಕಳಿಸಿದ್ರಂತೆ.
ಹೌದು, ಖಂಡಿತ. ಅಂದ್ರೆ ನಾವು ಇವತ್ತು ಕಮಿಷನರ್ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಕೂಡ ಕಮಿಷನರ್ ಹೌದು ಅವರ ಪೇರೆಂಟ್ಸ್ ಬಂದಿದ್ರು, ಅವ್ರ ಜೊತೆ ನಾವು ಮಾತಾಡಿದ್ವಿ, ಅವ್ರಿಗೊಂದು ಆಶ್ವಾಸನೆಯನ್ನ ಕೊಟ್ಟಿದ್ದೇವೆ. ಕಾನೂನಾತ್ಮಕವಾಗಿ ಅವರ ವಿರುದ್ಧ ಏನು ಗರಿಷ್ಠವಾದಂತಹ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ತೇವೆ, ಅದು ಆಗುತ್ತೆ ಅನ್ನುವಂತ ಆಶ್ವಾಸನೆ ಕೊಟ್ಟು ಕಳಿಸ್ತೇವೆ. ಅದೇ ರೀತಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಸಮಯ ಪ್ರಜ್ಞೆಯಿಂದ ಮತ್ತೆ ಅವ್ರು ಆಗ್ತಾ ಇರುವಂತ ಎಫರ್ಟ್ ನಿಂದ ಈ ಕೇಸಲ್ಲಿ ಅತ್ಯದ್ಭುತವಾದ ತನಿಖೆ ನಡೀತಾ ಇದೆ ಅನ್ನುವಂಥದ್ದು, ಮತ್ತೆ ಎಲ್ಲಾ ಆಂಗಲ್ ಅಲ್ಲಿಯೂ ಕೂಡ ನಾವು ಈ ಕೇಸಲ್ಲಿ ಮ್ಯಾಕ್ಸಿಮಮ್ ಎಫರ್ಟ್ ಹಾಕ್ತೀವಿ ಅನ್ನುವಂತ ಮಾತನ್ನ ಕೂಡ ಕಮಿಷನರ್ ಹೇಳಿದ್ರು. ಸೊ ಅದರ ಜೊತೆಗೆ ಎಸ್ ಪಿ ಪಿ ನೇಮಕ ಆಗ್ತಾ ಇರುವಂತದ್ದಾಗ್ಲಿ ಮತ್ತೆ ಈಗ ನಡೀತಾ ಇರುವಂತಹ ತನಿಖೆಯ ರೀತಿ ನೋಡಿದ್ರೆ ಅದೇ ರೀತಿ ಉತ್ತಮವಾದಂತಹ ಕಾರ್ಯ ಆಗ್ತಾ ಇದೆ ಅನ್ನುವಂಥದ್ದು. ಆದ್ರೆ ಈಗ ಬರ್ತಾ ಇರುವಂತಹ ಸುದ್ದಿ ಎಲ್ಲೊಂದ್ ಕಡೆ ಎಸ್ ಪಿ ಪಿ ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಎಲ್ಲೊಂದ್ ಕಡೆ ಸರ್ಕಾರದ ಮೇಲೆ ಕಾಣದ ಕೈಗಳ ಒತ್ತಡಗಳು ಹೆಚ್ಚಾಗಿದೆಯಾ ಅನ್ನುವಂಥದ್ದು. ಯಾಕೆಂದ್ರೆ ಈವರೆಗೆ ಅವರು ಈಗಾಗಲೇ ಕೋರ್ಟ್ ಅಲ್ಲಿ ಒಮ್ಮೆ ಅಪಿಯರ್ ಆಗಿ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ನೀಡಿ, ಅಂದ್ರೆ ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ಕೊಡಿಸುವಲ್ಲಿ ಯಶಸ್ವಿ ಆಗಿದ್ರು.
ಎಸ್
ಆದ್ರೆ ಯಾಕೆ ಎಸ್ ಪ್ರಸನ್ನ ಕುಮಾರ್ ಬದಲಾವಣೆ ಮಾಡ್ತಾ ಇದ್ರಿ ಅನ್ನೋದಕ್ಕೆ ಯಾರ ಬಳಿಯೂ ಉತ್ತರ ಇಲ್ಲ. ಆದ್ರೆ ಬದಲಾವಣೆ ಆಗುವಂತದ್ದು, ಆಗುವ ಏನ್ ಚರ್ಚೆಗಳು, ಆಗುವಂತ ಕೆಲಸಗಳು ನಡೀತಾ ಇದೆ ಅನ್ನುವಂಥದ್ದು ಮಾತ್ರ ಖಚಿತವಾಗಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮಾಹಿತಿಗಳು ಸಿಗ್ತಾ ಇದೆ. ಅಜಿತ್.
ಎಸ್ ಅಂದರೆ ಇದು ಇದು ಹಿಯರ್ಸೇ ಸ್ಟೋರಿ ಅಲ್ಲ, ಎಲ್ಲೋ ಕೇಳಿದ ಕಥೆ ಅಲ್ಲ ಇದು.
ಇದು
ಬೇರೆ ಎಸ್ ಪಿ ಪಿಯ ಹುಡುಕಾಟ ನಡೀತಾ ಇದೆ ಅನ್ನೋದು ಖಚಿತ.
ಖಂಡಿತ. ಅಂದ್ರೆ ಕೆಲವರನ್ನ ಸಂಪರ್ಕ ಮಾಡಿ ನೀವು ಈ ಕೇಸಲ್ಲಿ ಎಸ್ ಪಿ ಪಿ ಆಗಿ ಅನ್ನುವಂತಹ ಮನವಿಗಳು ಕೂಡ ಎ ಜಿ ಅವರಿಂದ ನಡೆದಿದೆ ಅನ್ನುವಂತಹ ಮಾಹಿತಿಗಳು ನಮಗೆ ಖಚಿತವಾಗಿ ಸಿಗ್ತಾ ಇರುವಂತದ್ದು. ಆದ್ರೆ ಅದರಲ್ಲಿ ಈಗ ನಮಗೆ ಕೇಳ್ತಾ ಇರುವಂತದ್ದು ಅಂದ್ರೆ ಬಿ ಎನ್ ಜಗದೀಶ್ ಮತ್ತೆ ಭಾನುಪ್ರಕಾಶ್ ಇಬ್ಬರಲ್ಲಿ ಒಬ್ಬರ ಆದೇಶ ಆಗುವಂತದ್ದು ಬಹುತೇಕ ಖಚಿತ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಮತ್ತೆ ಇದರಲ್ಲಿ ಈ ಪ್ರಸನ್ನ ಕುಮಾರ್ ಅವರ ಬದಲಾವಣೆಗೆ ಕಾರಣಗಳೇನು ಅನ್ನುವಂತ ಹುಡುಕುವಂತ ನಾವು ಪ್ರಯತ್ನಗಳು ಮಾಡ್ತಿದ್ದಲ್ಲಿ ಅದಕ್ಕೆ ಯಾರ ಬಳಿಯೂ ಉತ್ತರ ಇಲ್ಲ. ಆದ್ರೆ ಸರ್ಕಾರ ಬದಲಾವಣೆ ಮಾಡುವಂತ ಪ್ರಯತ್ನಗಳು ಖಂಡಿತ ಮಾಡ್ತಾ ಇದೆ.
ಹೌದು,
ಆ ಒಂದು ಆದೇಶ ಸದ್ಯದಲ್ಲೇ ಬರಬಹುದು ಅನ್ನುವಂತ ಒಂದಷ್ಟು ಖಚಿತ ಮಾಹಿತಿಗಳು ನಮಗೆ ಸಿಗ್ತಾ ಇದೆ Ajit.
yes, thank you so much Ramesh ನಿಮ್ಮ ಎಲ್ಲ ಮಾಹಿತಿಗೆ. ಪ್ರಸನ್ನ ಕುಮಾರ್ರನ್ನು ನೇಮಿಸಿದ್ಯಾಕೆ ಅಂದರೆ ಒಬ್ಬ ಖಡಕ್ ವಕೀಲ, ನೋ ಕಾಂಪ್ರಮೈಸ್ ಕ್ಯಾರೆಕ್ಟ್ರು. ಈ ಕೇಸ್ನಲ್ಲಿ ರೇಣುಕಾಸ್ವಾಮಿಗೆ ನ್ಯಾಯ ಕೊಡಿಸೋದಕ್ಕೆ ಇದು ಬೇಕು ನಿರ್ಧಾರ, ಲಾಜಿಕ್ ಇತ್ತು ಪ್ರಸನ್ನ ಕುಮಾರ್ ಯಾಕೆ ಅಂತ. ಅವತ್ತು ನಾವು ಏನೋ ಒಂದು ಹೆಜ್ಜೆ ಮುಂದೆ ಹೋಗಿ ಹೊಗಳಿದ್ವಿ ಸರ್ಕಾರದ ಕ್ರಮವನ್ನು. ವಂಡರ್ಫುಲ್ ಸಿದ್ದರಾಮಯ್ಯನವರೇ, ಇಂಥ ನಿರ್ಧಾರ ಬೇಕಾಗಿತ್ತು ಅಂತ. ಈಗ ಪ್ರಸನ್ನ ಕುಮಾರರ ಬದಲಾವಣೆ ಯಾಕೆ? ಬದಲಾವಣೆಯ ಪ್ರಯತ್ನಗಳು ಯಾಕೆ? ಕೆಲವು ವಕೀಲರುಗಳ ಜೊತೆಗೆ ಈಗಾಗಲೇ ಚರ್ಚೆ ಕೂಡ ನಡೆದಿದೆ ಅಂತ ಮಾಹಿತಿ ಬಂತು. ನೀವು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗ್ತೀರಾ, ನೀವು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗ್ತೀರಾ ಅಂತ. ಯಾಕೆ? ಅದಕ್ಕೆ ಸಿಗ್ತಾ ಇರುವ ಏಕೈಕ ಉತ್ತರ ಹಲವರಿಂದ ಒತ್ತಡ, ಹಲವರಿಂದ ಒತ್ತಡ. ಪ್ರಯತ್ನಗಳು ನಡೆದು darshan ಉಳಿಸೋದಕ್ಕೆ. ಮೈಸೂರಿನಿಂದ ಪೊಲೀಸರು ದರ್ಶನ್ನನ್ನ ಪಿಕ್ ಮಾಡಿದ ತಕ್ಷಣ, ಪಿಕ್ ಮಾಡುವಾಗಲೇ darshan ಯಾರ್ಯಾರಿಗೆ ಮಾಹಿತಿ ಕೊಡಬೇಕಾಗಿತ್ತು ಕೊಟ್ಟಾಗಿತ್ತು. ಪೊಲೀಸರು ಬಂದಿದ್ದಾರೆ ಹಿಂಗೆ ಕರ್ಕೊಂಡು ಹೋಗೋದಕ್ಕೆ ಅಂತ. ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಕರೆಸಿಕೊಳ್ಳುವ ಮಾರ್ಗ ಮಧ್ಯದಲ್ಲೇ ದರ್ಶನ್ರನ್ನ ಬಿಟ್ಟು ಕಳಿಸ್ಬೇಕು ಅಂತ ಪ್ರೆಷರೈಸ್ ಮಾಡೋ ಪ್ರಯತ್ನ ಆಯಿತು. ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಕರೆಸಿಕೊಂಡ ನಂತರ ಕೂಡ, ಸರ್ ಯಾರಿಗೂ ಏನು ಗೊತ್ತಿಲ್ಲ, ಅವ್ರನ್ನ ಕಳಿಸ್ಬಿಡಿ, ಯಾರು ಸರೆಂಡರ್ ಆಗಿದ್ದಾರೋ ಅವ್ರನ್ನ ಆರೋಪಿಗಳನ್ನು ಮಾಡಿದ್ರಾಯ್ತು ಅಂತ ಪ್ರೆಷರೈಸ್ ಮಾಡೋ ಪ್ರಯತ್ನ ನಡೀತು. ಯಾವಾಗ Asianet Suvarna News ಈ ಸುದ್ದಿಯನ್ನು ಮೊದಲಿಗೆ ಬ್ರೇಕ್ ಮಾಡ್ತೋ ಆವಾಗ ಅಯ್ಯೋ ಸುದ್ದಿ ಸಾರ್ವಜನಿಕಗೊಂಡು ಬಿಡ್ತು, ಇನ್ನೇನೂ ಮಾಡೋದಕ್ಕಾಗೋದಿಲ್ಲ ಅಂದರು. ಈಗ special public prosecutor Prasanna Kumar ಬದಲಾವಣೆ ಮಾಡುವ ಪ್ರಯತ್ನ ನಡೀತಾ ಇದೆ. ಯಾಕೆ? ಯಾಕೆ? ಇಡೀ ಕೇಸಿನ ಉದ್ದಕ್ಕೂ ಮುಖ್ಯಮಂತ್ರಿಗಳ ನಡೆದುಕೊಂಡಿರುವ ರೀತಿಯನ್ನ ನಾನೇ ಹಲವು ಸಲ ನೇರ ಪ್ರಸಾರದಲ್ಲಿ ಅಪ್ರಿಷಿಯೇಟ್ ಮಾಡಿದ್ದೀನಿ. ಸಿದ್ದರಾಮಯ್ಯನವರು ಈ ವಿಷಯದಲ್ಲಿ ಬಹಳ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ, ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ, ಖಡಕ್ಕಾಗಿ ನಿಂತ್ಕೊಂಡಿದ್ದಾರೆ. ಅವರ ಮೇಲೆ ತೀವ್ರತರವಾದ ಒತ್ತಡಗಳು ಬರ್ತಾ ಇದ್ದಾವೆ. ಒತ್ತಡ ಹಾಕ್ತಾ ಇರೋರು ಯಾರು ಅನ್ನೋದು ಗೊತ್ತು ನಮಗೆ. ಕಾಂಗ್ರೆಸ್ಸಿನ ಇಬ್ಬರು ನಾಯಕರಿದ್ರು, ಬಿಜೆಪಿಯ ಒಬ್ಬ ನಾಯಕ.
ಕಾಂಗ್ರೆಸ್ಸಿನ ನಾಯಕರ ಪೈಕಿ ಒಬ್ಬರು ಬೆಳಗ್ಗೆದ್ರೆ ಅಂದರೆ ದಿನ ಬೆಳಗಾದ್ರೆ ಸಿದ್ದರಾಮಯ್ಯನವ್ರ ಜೊತೆಗಿರುವಂಥವ್ರು ಅತ್ಯಂತ ಆಪ್ತರು ಬೇರೆ. ಅವರಿಗೆ ಸಿದ್ದರಾಮಯ್ಯನವ್ರು ಹೇಳಿದ್ರಂತೆ, ಈ ಕೇಸಿನ ವಿಷಯಕ್ಕೆ ನನ್ನ ಹತ್ರ ಬರಬೇಡ ಅಂತ. ಆ ನಂತರ ತಮ್ಮ ಸಚಿವ ಸಂಪುಟದ ಬಹುತೇಕ ಸದಸ್ಯರಿಗೂ ಈ ವಿಷಯವನ್ನು ಕ್ಲಿಯರ್ ಆಗಿ ಕನ್ವೆ ಮಾಡಿದ್ರು ಸಿದ್ದರಾಮಯ್ಯನವರು. darshan ವಿಷಯದ ಚರ್ಚೆಗೆ ನನ್ನ ಹತ್ರ ಬರಲೇಬೇಡಿ ಅಂತ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಆ ಕೇಸಿಗೆ ಸಂಬಂಧಿಸಿದ ಏನೇ ಅಪ್ಡೇಟ್ ಇದ್ರೂ ಪೊಲೀಸ್ ಆಫೀಸರ್ಸಿನ ತೆಗೆದುಕೊಳ್ತಾ ಇದ್ರು. ಯಾವಾಗ ಪೊಲೀಸ್ ಆಫೀಸರ್ಸ್ ಒಂದು ಸಲ ಬಂದು ಬ್ರೀಫ್ ಮಾಡಿ, ಸರ್ ಇದರಲ್ಲಿ darshan ಕೈವಾಡದ ಬಗ್ಗೆ ಯಾವುದೇ ಶಂಕೆ ಇಲ್ಲ, ಸಂಶಯ ಇಲ್ಲ ಅಂತ ಹೇಳಿದ್ರು, ಆ ನಂತರ ಮುಖ್ಯಮಂತ್ರಿಗಳು ಗೋ ಅಹೆಡ್ ಕೊಟ್ಟರು ಪೊಲೀಸರಿಗೆ. ಕಾನೂನಿನ ಪ್ರಕಾರ ತನಿಖೆಯಲ್ಲಿ ಏನೇನು ಬರುತ್ತೋ ಹೊರಗೆ ಬಂದ ಅಂಶಗಳ ಆಧಾರದ ಮೇಲೆ ನಿಮ್ಮ ತನಿಖೆ ಮುಂದುವರಿಲಿ, ಯಾರು ಏನೇ ಪ್ರೆಷರ್ ತಂದರೂ ನೀವು ಬಡ್ಜಾಗಂಗಿಲ್ಲ, ನೀವು ಒತ್ತಡಗಳಿಗೆ ಮಣಿಯೋ ಹಂಗಿಲ್ಲ ಅಂತ ಪೊಲೀಸರಿಗೆ ಹೇಳಿ ಕಳಿಸಿದ್ರು ಮುಖ್ಯಮಂತ್ರಿಗಳು. ಈಗ ಎಸ್ ಪಿ ಪಿ ಬದಲಾವಣೆಗೆ ಒಪ್ಪಿಕೊಂಡು ಬಿಟ್ರ? I doubt. ಸಿದ್ದರಾಮಯ್ಯನವ್ರ ಸ್ವಭಾವ ಹಂಗಲ್ಲ, ಸಿದ್ದರಾಮಯ್ಯನವ್ರ ಸ್ವಭಾವ ಹಂಗಲ್ಲ. ಸರ್ ಇದರಿಂದ ನಿಮ್ಗೆ ನಿಮಗೇನು ಕೆಟ್ಟ ಹೆಸರು ಬರೋದಿಲ್ಲ, you don't worry, ಜನ ಯಾಕೆ ತಲೆ ಕೆಡಿಸ್ಕೊತಾರೆ, ಎಸ್ ಪಿ ಪಿ ಯಾರನ್ನ ಜನರಿಗೇನು ಸಂಬಂಧ ಅಂತೇನೋ ಮಂತ್ರಿಗಳು ಹೇಳಿದಾರಂತೆ. ನೋ, ಸಿದ್ದರಾಮಯ್ಯನವ್ರು ಇದಕ್ಕೆ ಒಪ್ಕೊಂಡಿರೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತು ಸಿದ್ದರಾಮಯ್ಯನವ್ರು ಹೆಂಗೆ ಅಂತ, ಮುಖ್ಯಮಂತ್ರಿಗಳು ಹೆಂಗೆ ಅಂತ ಗೊತ್ತು ನನಗೆ. ನೋಡೋಣ, let us see. ಈ ಮಧ್ಯದಲ್ಲಿ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.